Hello friends, Udyoga Express ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಅದು ಕೂಡ ಉಡುಪಿ ನಗರದಲ್ಲಿರುವಂಥ ಹೊಸದಾದ ಒಂದು ಟೆಲಿಕಾಲಿಂಗ್ ಉದ್ಯೋಗಾವಕಾಶ. ಓಕೆ, ಅದು ಕೂಡ ಯುವತಿಯರಿಗೆ ಮಾತ್ರ ಅಂತ ಹೇಳ್ತಿದ್ದಾರೆ. ಅದು ಅವಿವಾಹಿತರಿಗೆ ಮಾತ್ರ, ಮದುವೆ ಆಗದವರಿಗೆ ಮಾತ್ರ. ಇದರಲ್ಲಿ ನಿಮಗೆ ಈ ಕೆಲಸಕ್ಕೆ ಇದು ಮಾಡಬಹುದು. ಉತ್ತಮ ಸ್ಯಾಲರಿ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಹಾಗೆ ನಿಮಗೆ ಕಮಿಷನ್ ಕೂಡ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಉಡುಪಿ ನಗರದ ಮತ್ತು ಸ್ಥಳೀಯರಿಗಾಗಿ ಇದು ಮೊದಲ ಆದ್ಯತೆ ಅಂತ ಕೊಡ್ತಿದ್ದಾರೆ. ಹಾಗಾಗಿ ನೀವು ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಯಾರಿಗೆಲ್ಲ ನಿಮಗೆ ಉದ್ಯೋಗದ ಅವಕಾಶ ಇದೆ ಅವರು ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಯುವತಿಯರು ತಕ್ಷಣವೇ. ಇದರಲ್ಲಿ ನಿಮಗಿರುವಂತಹ ಅರ್ಹತೆಗಳು ಹೇಳಿದ್ದಾರೆ. ಕನ್ನಡ ಮತ್ತು ತುಳು ಭಾಷೆಯಲ್ಲಿ ಮಾತನಾಡುವಂಥ ಸಾಮರ್ಥ್ಯ ಮತ್ತು ನಿಮಗೆ ಸಾಮಾಜಿಕ ಜ್ಞಾನ ಅಂದರೆ ಜನರಲ್ ನಾಲೆಜ್, ಜನರೊಂದಿಗೆ ಯಾವ ರೀತಿ ಮಾತನಾಡೋದು ಇದರ ಬಗ್ಗೆ ನಾಲೆಜ್ ಇರಬೇಕು. ಹಾಗೆ ನಿಮಗೆ ಟೆಲಿಕಾಲಿಂಗಲ್ಲಿ ಅನುಭವ ಇದ್ದರೆ ನಿಮಗೆ ಈ ಕೆಲಸ ತುಂಬ ಈಸಿಯಾಗಿ ಸಿಗ್ಬೋದು. ಮತ್ತು ಇಲ್ಲಿ ಉತ್ತಮ ಸ್ಯಾಲರಿ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಹಾಗೆ ನಿಮಗೆ ಕಮಿಷನು ಕೂಡ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಸ್ಥಳ ಉಡುಪಿ, ಉಡುಪಿಯ ಆಸುಪಾಸಿನ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಈ ಕೆಲಸಕ್ಕೆ ನೀವು ಏನು ಮಾಡಬೇಕು? ನೀವು ಉಂಟಲ್ಲ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬೇಕು. ಓಕೆ, ದೂರವಾಣಿ ನಮ್ಮ ಸಂಖ್ಯೆ 6366192285. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 6366192285 ಈ ನಂಬರಿಗೆ ಸಂಪರ್ಕಿಸಿ. ಓಕೆ, ಹಾಗೆ ಚಾನಲ್ಗೆ ಹೊಸಬರಾದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.